ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಈಗ ನಮಗೆ ವಯಸ್ಸಾದಂಗೆಲ್ಲ ಬಿಳಿ ಕೂದಲೆಲ್ಲ ಬರುತ್ತೆ, ಮತ್ತು ಉಬ್ಬಲ್ಲೆಲ್ಲ ಬಿಳಿ ಕೂದಲು ಬಂದಿರುತ್ತೆ ನೋಡಿ. ಸಡನ್ ನಾವು ನೋಡಿದಾಗ ಬೇರೆಯವ್ರು ನಮಗೊಂಥರ ಆಗುತ್ತಲ್ಲ, ಅದಕ್ಕೆ ಇವತ್ತು ನಾನು ಮನೆಯಲ್ಲೇ ಇರೋವಂಥ ಪದಾರ್ಥನ ಉಪಯೋಗಿಸಿ ಹಣೆ ಉಬ್ಬಲ್ಲಿ ಯಾವ ಬಿಳಿ ಕೂದಲು ಬಂದಿರುತ್ತಲ್ಲ, ಅದನ್ನು ಯಾವ ಥರ ನಾವು ಕಪ್ಪಗೆ ಮಾಡೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಹೆಂಗೂ ಬಾದಾಮಿ ಇದ್ದೇ ಇರುತ್ತೆ, ಆ ಬಾದಾಮಿ ಕೊಬ್ಬರಿ ಎಣ್ಣೆ ಇದ್ದೇ ಇರುತ್ತೆ. ಅದನ್ನು ನಾವು 2 ಬಾದಾಮಿ ತಗೊಂಡು ಈ ಥರ ಗ್ಯಾಸ್ ಮೇಲೆ ಸುಟ್ಕೋಬೇಕು. ಕೆಲವ್ರ ಮನೇಲಿ ಅಂಡೆ ಒಲೆ ಈ ಥರ ಎಲ್ಲ ಇರುತ್ತಲ್ಲ, ಅಂಡೆ ಒಲೆಯಲ್ಲಿ ಸುಟ್ಕೊಂಡ್ರೆ ಇನ್ನೂ ಚೆಂದ, ತುಂಬ ಒಳ್ಳೆಯದು. ನಮಗೆ ಅಂಡೆ ಒಲೆ ಇಲ್ಲದೆ ಇರೋ ಕಾರಣ ನಾನು ಈ ಥರ ಸ್ಟವ್ ಮೇಲೇ ಇಟ್ಟು ಸುಡ್ತಾ ಇದ್ದೀನಿ. ಅದು ಚೆನ್ನಾಗಿ ಬೇಯಬೇಕದು, ಫುಲ್ಲು ಕಪ್ಪಗಾಗೋ ಥರ ಚೆನ್ನಾಗಿ ಬೇಯಬೇಕು. ನೋಡಿ, ನಾನು ಆ ಥರ ಸುಟ್ಕೊಂಡಿದ್ದೀನಿ. ಒಂದು ಬೌಲಿಗೆ ಒಂದೇ ಒಂದು ಚಿಟಿಕೆಯಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೋಬೇಕು. ಎಳ್ಳೆಣ್ಣೆನಾದರೂ ಹಾಕೋಬೋದು, ಕೊಬ್ಬರಿ ಎಣ್ಣೆನಾದರೂ ಹಾಕೋಬೋದು. ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಈ ಥರ ಚೆನ್ನಾಗೆ ತೇಯ್ಬೇಕದು. ಫುಲ್ಲು ನೈಸ್ ಆಗೋ ಥರ ಈ ಥರ ಚೆನ್ನಾಗೆ ತೇಯ್ಬೇಕು. ಅದನ್ನು ತೇಯ್ಕೊಂಡು ಆಮೇಲೆ ನಾವೊಂದು ಬಡಿಸಿರುತ್ತೆ ನೋಡಿ, ಇವಾಗ ನಾವು ಕಿವಿ ಎಲ್ಲ ಕ್ಲೀನ್ ಮಾಡೋದಕ್ಕೆಲ್ಲ ಬಡಿಸಿಟ್ಕೊಂಡಿರ್ತೀವಿ ನೋಡಿ, ಅದ್ರ ಸಹಾಯದಿಂದ ನೋಡಿ ಈ ಥರ ತಗೊಂಡು ನಾವು ಈ ಥರ ಹಚ್ಕೋಬೇಕು. ಈ ಥರ ಹಚ್ಕೊಂಡು ಒಂದು 2 ಅವರು 3 ಅವರು ಬಿಟ್ಟರೆ ಅದು ಕಪ್ಪಾಗುತ್ತೆ. ತಕ್ಷಣಕ್ಕೆ ಏನು ಕಪ್ಪಾಗಲ್ಲ, ಯಾವುದು ಆದ್ರೂ ಅಷ್ಟೇ ಅಲ್ವಾ, ನಾವು ಹಚ್ಚುತ್ತಾ ಇರಬೇಕು, ಕಪ್ಪಾಗುತ್ತೆ ಅದು. ಈಗ ನಮಗೆ ಸರ್ವೇ ಸಾಮಾನ್ಯ ವಯಸ್ಸಾಗೋದು, ವಯಸ್ಸಾದಂಥ ಟೈಮಲ್ಲಿ ಈ ಥರ ಎಲ್ಲ ಆಗುತ್ತೆ. ಆವಾಗ ನಾವು ಈ ಮನೆಯಲ್ಲೇ ಇರೋದನ್ನು ಉಪಯೋಗಿಸ್ಕೊಂಡು ಈ ಥರ ಮಾಡ್ಕೊಳೋದ್ರಿಂದ ನಮಗೆ ಅನುಕೂಲ ಆಗುತ್ತೆ. ಎಣ್ಣೆನ, ಕೊಬ್ಬರಿ ಎಣ್ಣೆನ ಜಾಸ್ತಿ ಹಾಕೋಬೇಡಿ, ಅದು ಒಂದು ಸ್ವಲ್ಪ ಹಾಕ್ಕೊಂಡು ನೀವು ಅದನ್ನು ಗಂಧ ಥರ ತೇಯ್ಕೊಂಡ್ರೆ ಸಾಕು. ಏಕೆಂದರೆ ಜಾಸ್ತಿ ಎಣ್ಣೆ ಎಲ್ಲ ಹಾಕ್ಕೊಂಡ್ರೆ ಮುಖದ ಮೇಲೆಲ್ಲ ಇಳಿತಿರ್ತದೆ, ಕಣ್ಣತ್ರ ಎಲ್ಲ ಇಳಿತಾ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಈಗ ಕೆಲ್ಸಕ್ಕೆ ಹೋಗೋರೆಲ್ಲ ಸಡನ್ನಾಗಿ ಮಾಡ್ಕೊಳಕ್ಕಾಗಲ್ಲ. ಈ ರಜೆಗಳ ಟೈಮಲ್ಲೆಲ್ಲ ಮನೆಯಲ್ಲೇ ಇರ್ತೀರ ನೋಡಿ, ಆ ಟೈಮಲ್ಲಿ ಮಾಡಿಕೊಂಡು ಒಂದು 2 ಅವರ್ 3 ಅವರು ಬಿಟ್ರೂ ಸಾಕು. ನೋಡಿ, ನಾನಿವಾಗ ಹಚ್ಚುತ್ತಾ ಇದ್ದೀನಿ. ಇದನ್ನು ಹಚ್ಬಿಟ್ಟು ನಾವು ಒಂದು 2 ಅವರು 3 ಅವರು ಬಿಡಬೇಕು. ನಾನು 2 ಅವರ್ ಬಿಟ್ಟಿದ್ದೀನಿ ನೋಡಿ. ಬಿಟ್ಟು ನೋಡಿ ಎಣ್ಣೆ ಇಳಿಯೋಕ್ಕೆ ಸ್ಟಾರ್ಟ್ ಆಯ್ತೈತೆ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ನಮ್ಗೆ ಅವಾಗ ಈ ಥರ ಎಲ್ಲ ಇಳಿಯೋದಿಲ್ಲ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು, ಎಣ್ಣೆ ಎಲ್ಲ ಇಳೀತಾ ಇದೆ. ಇವಾಗ ನಾನು ವಾಶ್ ಮಾಡಿದ್ದೀನಿ ನೋಡಿ. ಇವಾಗ ನಾನು ವಾಶ್ ಮಾಡಿದ್ಮೇಲೆ ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಈ ಮನೆ ಮದ್ದು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.